ನೋಡಿ, ಈಗ ಗದ್ದೆಲ್ಲ ಖಾಲಿಯಾಗಿದೆ. ಫುಲ್ಲು ಕೊಯ್ದು ಹೊರೆ ಒಕ್ಲಾಟ ಎಲ್ಲ ಆಗಿದೆ. ಒಂದೆರಡು ಮನೆದು ಬಾಕಿ ಉಂಟು. ನಮ್ಮನೆದು ಜಸ್ಟ್ ಮುಗಿಸಿ ಬಂದೆ. ಇನ್ನೇನು ಸಂಜೆ ಹುಲ್ಲೋಡ್ ಹೋಗ್ತದೆ. ಹೋಗಿ ಈ ಹಿಂದಿನ ವೀಡಿಯೋದಲ್ಲಿ ಏನು ಹೊಸ್ತರದು ಕುಯ್ಯೋದು, ಮಷೀನಲ್ಲಿ ಕುಯ್ಯೋದೆಲ್ಲ ನೋಡಿದ್ರಿ. ಈಗ ಹೊರೆ ಕಟ್ಟೋದನ್ನು ನೋಡುವ. ಹೊರೆ ಕಟ್ಟೋದು, ಒಕ್ಲಾಟ ಮಾಡೋದು, ಹುಲ್ಲಿಡಿಯೋದು ಎಲ್ಲ ತೋರಿಸ್ಬೇಕು. ಈ ತುತ್ತೂರು ಅರ್ಧಂಬರ್ಧ ಎಲ್ಲ ಮಾಡಿಬಿಟ್ರೆ ಸರಿಯಾಗಲ್ಲ, ಹಾಗಾಗಿ ಫುಲ್ ತೋರ್ಸೋಣ ಅಂತ ಒಂದ್ಸರಿ. ಈಗ ನಮ್ಮ ಗೌಡ್ರು ಹೆಂಗೆ ಹೊರೆ ಕಟ್ತಾರೆ ನೋಡಿ ಅಲ್ಲಿ. ಕಟ್ಟಿ ಕಟ್ಟಿ ಗೌಡ್ರೆ, ಬಂದೆ ಈಗ. ಓ, ನಮ್ಮ ಟೀಮ್ ನೋಡಿ ಇಲ್ಲಿ ಉಂಟು. ಇಲ್ಲಿ ಫುಲ್ ಕಟ್ಟಿ ಉಳ್ಸಿದ್ರ ಅಂತ ಮುಗೀತಾ. ನಮ್ಮ ಟೀಮ್ ನೋಡಿ ಇಲ್ಲಿ ಉಂಟು ಹೊರೆ ಕಟ್ಟೋದು. ಹೋಗ ಇಲ್ಲಿ. ಪಿಲಿ ಕೂಡ ಸಾವುಕಾರ ಹೊರೆ ಹತ್ತಿದ್ದಾರೆ ಹೆಂಗಂತ.
ಎಂತ ಪಿಲಿಕುಂಡ?
ಪಿಲಿಕೊಂಡ, ಆಪರೇಷನ್ ಪಿಲಿಕೊಂಡ. ನೀನ್ ಬೇಗ ಒಂದು ಹೊರೆ ಕಟ್ಟು, ಹಿಂಗೆ ಹೊತ್ಕಲ್ಲ.
ಹೋಗ್ಲಿ. ಹಾ, ಇಲ್ಲಿ ಬಿರ್ಲಿ ಬಿರ್ಲಿ ಬಿರ್ಲಿ.
ಅಂಚ ಮಲ್ಪಲಕ್ಕಿಜ್ಜಿ. ಮೂರು, ನಾಲ್ಕು, ಐದು, ಆರು.
ಹೊರೆ ಕಟ್ತಾ ಇದ್ದಾರೆ, ಹೋಗಿ ಅಲ್ಲಿ ಹೋಗಿ ಸುಮ್ಮನೆ.
ಆರಾ? ಬಿರಿತಾ. ಕಷ್ಟ. ಹೊತ್ತು ಬಡೀರಿ ಅಣ್ಣ.
ಆದ್ರೂ ಕೊಡು ಇದ್ರ ಹೋಗ ಸುಮ್ಮನೆ.
ನೋಡಿ, ಈ ಅರಿ ಇಟ್ಟು 4 ದಿನ ಆಗಿದೆ. 4 ದಿನ ಆದಮೇಲೆ ಈ ಥರ ಹೊರೆ ಕಟ್ಟೋದು, ಹೊರೆ ಕಟ್ಟು ಹೊರೋದು ನೆಕ್ಸ್ಟ್ ಡೇಗೆ. ಸಂಜೆ ಒಂದು 4-5 ಗಂಟೆ ಮೇಲೆ ಶುರು ಮಾಡ್ತಾರೆ ಹೊರೆ ಕಟ್ಟೋಕ್ಕೆ. ಹೊರೆ ಕಟ್ಟಿ ಮಾರನೇ ದಿವಸ ಹೊರ್ತಾರೆ. ಹಗ್ಗ ಕಮ್ಮಿ ಇದ್ದರೆ ಮಾರನೇ ದಿವಸ ಕಟ್ತಾರೆ, ಹೊರ ದಿವಸ ಮಧ್ಯಾಹ್ನ ಮೇಲೆ. ಯಾವತ್ತು ತೋರಿಸಿದ್ದೇ ಹಗ್ಗ. ಬಲ್ಲು ಬಲ್ಲು. ಹಾಂ, ಕಂಪನಿ ಓನರ್ ನೋಡಿ ಅವರೇ. ಹ್ಞೂ, ಬಲ್ಲು ಬಿಡೆ ಪಿಟ್ಟಿ ಓನರ್. ಹೊರೆ ಎಷ್ಟು ತೂಕ ಇರ್ಬೋದು ಇದು?
ಇದು ಒಂದು 30-35 ಕೆಜಿ ಇರ್ಬೋದು.
ಮೊದಲೆಲ್ಲ ಎಷ್ಟು ತೂಕ ಇರ್ತಿತ್ತು ಒಂದು ಜನ?
ಮುಂಚೆ ಎಲ್ಲ ಅದು ದಪ್ಪತ್ತ ಬೆಳಿತಿದ್ರಲ್ಲ, ಅದು ತೂಕ ಸ್ವಲ್ಪ ಜಾಸ್ತಿ ಇತ್ತು.
ಹಾಂ ಹಾಂ
ಈಗ ಏನಾಗಿದೆ ಅಂದರೆ ಸಣ್ಣ ಭತ್ತ ಹಾಕ್ಸಿ ಮಾಡಿದ್ರೆ ಭತ್ತ ಸ್ವಲ್ಪ ಹಗುರ, ಹಾಗೆ ಸ್ವಲ್ಪ ತೂಕ ಕಡಿಮೆ.
ಹಾಂ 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 ತೂಕ ಕಡಿಮೆ ಅಲ್ಲ?
ಹೌದು.
ಇದು ಸಾಯಂಕಾಲ ಹೊತ್ತಿಗೆ ಅಂತ ಕಟ್ಟೋದು ಮನೋಜಣ್ಣ ಹೊರೆ?
ಸಾಯಂಕಾಲ ಹೊತ್ತಿಗೆ ಅಂದರೆ ಅದು ಇಬ್ಬನಿ ಸ್ವಲ್ಪ ಬಿದ್ದರೆ ಅದು ಸೆಟ್ಟಾಗಿ ಕೂರ್ತದೆ, ಮತ್ತು ಹುಲ್ಲು ಪುಡಿ ಆಗಲ್ಲ ಒಕ್ಕಲಾಟ ಮಾಡಿದ್ರೆ.
ಹಾಂ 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 ಸಾಯಂಕಾಲ ಕಟ್ಟಿದ್ರೆ. ಹಾಂ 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 ಈಗ ಬಿಸಿಲಾಗೆಲ್ಲ ಹೋಗ್ಲಿ ಕಟ್ಟಿದ್ರೆ?
ಹಾಗೆ ಹಗಲು ಕಟ್ಟಿದ್ರೆ ಅದು ಗರಿ ಗರಿ ಆಗ್ತದೆ. ಗರಿ ಗರಿ ಅಂದರೆ ಇದು ಬಿಸಿಲು ಜಾಸ್ತಿ ಬಿದ್ದಿದ್ದಾಗಿರ್ತದೆ, ಆಗ ಹುಲ್ಲು ಪುಡಿ ಆಗ್ತದೆ.
ಹಾಂ, ಹೌದು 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 ಹೌದು.
ಹ್ಞೂ
ಈಗ ಮೊದಲೆಲ್ಲ ಭಾರಿ ತೂಕ ಕಟ್ತಿರಲ್ಲ ಹೊರೆ ಎಲ್ಲ, ಎಂತಕ್ಕಂತ ಗೊತ್ತಾ ನಿಮಗೆ?
ಹ್ಞೂ ಮುಂಚಿಂದು ಜನಗಳೆಲ್ಲ ಹೊರ್ತಿದ್ರು, ಈಗಿನ ಜನಗಳು ಇಲ್ಲಿ ಹೊರ್ತಾರೆ.
ಹಾಂ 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 ಮತ್ತೊಂದು ಭತ್ತ ಉದುರ್ತದೆ ಅಂತ ಹೇಳಿ ಈಗ ಸಣ್ಣ ಸಣ್ಣ ಹೊರೆ ಎಲ್ಲ ಕಟ್ಟಿದ್ರೆ.
ಹ್ಞೂ ಆಗೆಲ್ಲ ಹಿಂದೆ ಏನು ಮಾಡ್ತಿದ್ರು ಅಂದರೆ ಗದ್ದೆ ಹಂಚಿದೆಯಲ್ಲ, ಹಂಚಿಗೆ ಹೊರೆ ಕಟ್ತಿದ್ರು.
ಹಾಂ,
ಹಂಚಿ ಮೇಲೆ ಚೆನ್ನಾಗಿ ಬೀಳ್ಬೇಕು ಇದು, ಅದ್ರ ಮೇಲೆ ಚೆನ್ನಾಗಿ ಕೂರ್ಬೇಕು, ಆ ರೀತಿ ಕಟ್ತಿದ್ರು.
ಅಂಚಂದ್ರೆ ಅಲ್ಲಿ. ಹಾಂ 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 ಈಗ ಕಟ್ಟಲ್ಲ, ಈಗ ಹೊರಕ್ಕೂ ಆಗಲ್ಲ ಕೆಲವರಿಗೆಲ್ಲ, ಕೆಲವರಿಗೆಲ್ಲ ಯಾರಿಗೂ ಆಗಲ್ಲ, ಕಡಿಮೆ ಈಗ.
ಈಗೆಲ್ಲ ಯಾರು ಕಟ್ತಾರೆ ಈಗ? ಹ್ಞೂ ಆಗಲ್ಲ. ಹಂಗಾಗಿ
ಇದಕ್ಕೆ ಡೈರೆಕ್ಟ್ ಕಣಕ್ಕೆ ಹೊರಕ್ಕಿಲ್ಲ ಅಲ್ಲ, ಅಲ್ಲಿ ಟ್ಯಾಕ್ಟ್ರಿಗೆ ಹೊರೋದಲ್ಲ, ದೂರ ಅಂತೇಳಿ.
ಟ್ಯಾಕ್ಟ್ರಿ ಲೋಡು ದೂರ, ಯಾರು ಹೊರಗಿಲ್ಲ ಈಗ.
ಹ್ಞೂ, ನೋಡಿ ಕೆಲ ಕಡೆ ಎಲ್ಲ ಭಾರಿ ದೂರ, ಅದರಿಂದ ಮೇಲ್ಗಡೆ ಟ್ರ್ಯಾಕ್ಟರ್ ಬಂದಿದೆ, ಅಲ್ಲಿಗೆ ಹೊತ್ತಾಕೋದು, ಅಲ್ಲಿಂದ ಸೀದಾ ಕಣಕ್ಕೆ.
ಹಾಂ ಹ್ಞೂ
ಹ್ಞೂ, ಶುರು ಮಾಡಿದ್ರು ಹೊರೆ ಹೊರಕ್ಕೆ ಅಣ್ಣರು. ಎತ್ತಬೇಕೇನಾ? ಅಲ್ಲ, ಗುಂಡಣ್ಣಗೆ ಬುಕ್ತಾನ ನೀವು ಹೊತ್ಕಲ್ ಬಂದೆ ಗುಂಡಣ್ಣ.
ಬುಕ್
ಇವನಿನ ಕಡೆ ಹೋಗ್ತೀನಿ ನಾನು. ಗುಂಡಣ್ಣ ತೂಕದೇನಾ?
ತಿಂತಿ ಮೂರು ಮೂರು ಬಾಟ್ಲ ಅನ್ನ. ಒಂದು ವಾರ ಆತಲ್ಲ ಈಗ? ಒಂದು ವಾರ ಜಾಸ್ತಿ, 15 ದಿನ ಆತಾ?
8 ದಿವಸ.
ಹಾಂ.
8 3, ಅಲ್ಲಿಗೆ 11, 11, 10, 12 ದಿವಸ.
12 ದಿವಸದಿಂದ ಹೊರೆ ಒಕ್ಲಾಟ, ಹೊರೆ ಒಕ್ಲಾಟ, ಕೊಯ್ಲಲ್ಲ.
ಫುಲ್ ಇಡಿಯೋದು.
ಹ್ಞೂ, ದಿನ ಉಂಟು. ಎಷ್ಟು ತೂಕ ಉಂಟು ಹೊರೆ?
ಇನ್ನ ಇನ್ನೊಂದು ಒಂದು ಗಂಟೆ ಇರ್ಬೋದು ಮಾರೆ.
ಹಾಂ, ಅಲ್ಲ ಕಣ, ಹೊರೆ ಎಷ್ಟು ತೂಕ ಉಂಟು ಅಂತ?
ಹ್ಞೂ, ಹೊರೆ ಇದೊಂದು ಒಂದು 40 ಕೆಜಿ ಇರ್ಬೋದು.
40 ಉಂಟಲ್ಲ?
40 ಇದೆ. ಭಾರಿ ಭಾರಿ ಬಂಪರ್ ಫಸ್ಲು ಮಾರೆ ನಮ್ಮ ಅಜಿತ್ ಗೌಡ್ರಿಗೆ.
ನೀನೇ ಕಟ್ಟಿದಲ್ಲ 40 ಕೆಜಿ?
ನಾನು ಕಟ್ಟಿದ್ ಮಾರೆ, ಅದು ನಂಗೆ ಸಿಗ್ತದೆ, ನಂಗೆ ಗೊತ್ತಾಗಿಲ್ಲ.
ಹೆಂಗಸರೆಲ್ಲ ಹೊರ್ತಾರಲ್ಲ ನೆಕ್ಸ್ಟು ನಮ್ಮ ಕಡೆ.
ಓ, ಇನ್ನೂ 10 ಕೆಜಿ ಹಾಕಿದ್ರು ಹೊರ್ತಾರೆ.
ಓ, ಹೊತ್ತಾರೆ ಹೊತ್ತಾರೆ ಮಾರೆ.
ಹ್ಞೂ, ಅಷ್ಟು ಕೆಪಾಸಿಟಿ ಉಂಟು ನಮ್ಮ ಮಹಿಳೆಯರಿಗೆ.
ಗೃಹಲಕ್ಷ್ಮಿ ದುಡ್ಡು ಉಂಟು, ಕೆಪಾಸಿಟಿ ಉಂಟು, ಏನು ತೊಂದರೆ ಇಲ್ಲ.
ಹೌದೌದೌದು, ಹ್ಞೂ, ಏನು ತೊಂದರೆ ಇಲ್ಲ.
ಭಾರಿ ತರತುರಿ ಆಗ್ಬಿಡ್ತಲ್ಲ ಒಕ್ಲಾಟ ಎಲ್ಲ.
ಹೌದು ಮಾರೆ, ಡೈಲಿ ಒಕ್ಲಾಟ, ಗದ್ದೆ ಕೊಯ್ಲು.
ಈ ಮಷಿನ್ ಕೊಯ್ಲಿಂದ ಹಿಂಗಾಗಿದೆ ಅಲ್ಲೇನ?
ಮಾರೆ. ಹೌದೌದು.
ಇಲ್ಲಾಂದ್ರೆ ಒಬ್ರು ಮನೆಗೆ ಒಬ್ರು ಅಂತ ಹೇಳಿ ಆಳೆಲ್ಲ ಸರಿ ಆಗ್ತಿತ್ತು.
ಹ್ಞೂ,
ನೋಡಿ, ಈ ಥರ ಗಂಟಪ್ಪೆಲ್ಲ ಹತ್ತಿ ಹೋಗ್ಬೇಕು ನಮ್ಮ ಕಡೆ.
ಭಾರಿ ಗಂಟಪ್ಪು ಮಾರೆ. ಇಲ್ಲಿ ಹೋಗೋಷ್ಟೊತ್ತಿಗೆ ಸ್ವಲ್ಪ ಸುಸ್ತಾದಂಗೆ ಆಗುತ್ತೆ.
ಪುಟ್ಟಿ ನೋಡಿ ಹೆಂಗೆ ಬರ್ತುಂಟು ಪುಟ್ಟಿ. ಡೈರೆಕ್ಟ್ ಟ್ರ್ಯಾಕ್ಟ್ರಿಗೆ. ನಮಸ್ತೆ. ಅದೇ ಏನ್ ಜಾತ್ರೆ ಆಗ್ತುಂಟಾ?
ನಾರಾಯಣರನ್ನು ಒಂಚೂರು ನಮಸ್ತೆ ನಮಸ್ತೆ.
ನಾರಾಯಣರ ಒಕ್ಲಾಟ ಆಯ್ತಾ? ನಾರಾಯಣರದ್ದು ಒಕ್ಲಾಟ ಆಯ್ತಾ?
ಹಾಂ, ನಂದಾಯ್ತು.
ಯಾವಾಗ?
ಮೊನ್ನೆ.
ಮೊನ್ನೆನಾ?
ಒಂದು ವಾರ ಆಯ್ತು.
ಪೂರ ಮುಕ್ತಾಯನ? ನೋಡಿ ಈಗ ಟ್ರ್ಯಾಕ್ಟ್ರಿಗೆ ರೆಕಾರ್ಡ್ ಕೊಡ್ತೀನಿ ನಿಜ ಮಾರೆ.
ಕೊಟ್ಟಿಲ್ಲ.
ಕೊಟ್ಟದೆ ಕೊಡ್ತೀನಿ ಕೊಡ್ತೀನಿ ಮತ್ತೆ. ನೋಡಿ ಈಗ ಟ್ರ್ಯಾಕ್ಟ್ರಿಗೆ ಹಾಕಿದ್ದಾರೆ ಹೊರೆ ತಂದು. ಇನ್ನು ಇಲ್ಲಿಂದ 1.5 2 ಕಿಲೋಮೀಟ್ರ್ ಉಂಟಲ್ಲ ಬಾವ? 2 ಕಿಲೋಮೀಟ್ರ್ ಹೋಗಿ ಕಣಕ್ಕೆ ಹಾಕಿ ಮತ್ತೆ ಒಕ್ಲಾಟ. ಒಕ್ಲಾಟದ ತುಣುಕು ಸಂಜೆ ಬನ್ನಿ ಎಲ್ಲರೂ, ಗಮ್ಮತ್ತು ಮಾಡುವ, ಪಾರ್ಟಿ ಮಾಡುವ. ಬಾ ಉಂಟಾ ಏನಾದರೂ ಎಡದ ಕೈಗೆ ಬಲದ ಕೈಗೆ?
ಗರಿ ಬಿರಿ ಉಂಟು, ಎಡದ ಕೈಗೆ ಬಲದ ಕೈಗೆ ಮತ್ತೆ ಬಿರಿಯಾನಿ ತಿನ್ಬೋದು.
ಹೊಟ್ಟೆ ಬಿರಿಯಾನಿ ತಿನ್ಬೋದಲ್ಲ?
ಕೆಲಸ ಮಾತ್ರ ಅಷ್ಟೇ ಮಾಡು, ಕುತ್ಕೊಂಡು ಓಡೋದಲ್ಲ.
ನಾನು ಕೆಲಸ ಮಾಡಲಿಲ್ಲ. ಒಂದು ವಾರದಿಂದ ಮಾರ ತಲೆ 12 ಹಣೆ ಆಗಿದೆ, ಬಾರಿ ಬಿಸಿಲು ಧಗೆ ಬೇರೆ.
ಒಂದ್ ದಿವಸ ಪೂರ 12 ಆಗೋವರೆಗೂ ಹೊರಟೆ.
ಹಾಗಾದ್ರೆ ಸಂಜೆ ಬರುವ ಒಕ್ಲಾಟಕ್ಕೆ. ಎಷ್ಟೊತ್ತಿಗೆ ಸೂರ್ಯ ಎಷ್ಟೊತ್ತಿಗೆ?
ಮತ್ತೆ ಒಕ್ಲಾಟ ಈಗ ಹೊರೆ ಹಾಕೋದು, ಹೊಡ್ಲಾಕೋದು, ಒಕ್ಲಾಟ ಶುರು.
ಹ್ಞೂ
ಮತ್ತೆ ಕೊಡ್ಕಿ ಶುರು ಹುಲ್ಲಿಡಕ್ಕೆ.
ಸರಿ ಸರಿ, ಕನ್ನಡಲಿ ಇವತ್ತಲ್ಲ ಇವ್ರದ್ದು?
ಮತ್ತೆ ಇವತ್ತೇ 15ರಿಂದ ಒಂದು 20 ಜನ ಆಗ್ಬೋದು.
ಹಾಂ. ಹಾಂ, ಅಂದಾಜು.
ಅಂದಾಜು.
ಜಾಸ್ತಿ ಆದ್ರೆ ಆಗ್ಬೋದು.
ಅಷ್ಟೇ ಆದ್ರೆ ತುಂಡು ಜಾಸ್ತಿ.
ತರುವ ತರುವ. ಮತ್ತೆ ಸುಮ್ಮನೆ ಧರ್ಮಕ್ಕೆ ಬಂದು ವಿಡಿಯೋ ಮಾಡ್ಕೊಂಡು ಹೋದ ಅಂತ ಹೇಳೋದು ಬೇಡ ಅಜಿತಣ್ಣ. ಒಂದು ಹೊರೆ ಹೊರುವ. ಮನೆಯಿಂದೆಲ್ಲ ಹೊತ್ತು ಹೊತ್ತು ಸಾಕಾಗಿದೆ ನನಗೆ. ಮನೆದೆಲ್ಲ ಮುಗಿಸಿ ಈಗ ವಿಡಿಯೋ ಮಾಡಕ್ಕೆ ನೋಡಿ ಎಲ್ಲೂ ಸಿಗಲ್ಲ. ಈಗ ವಿಡಿಯೋ ಮಾಡಕ್ಕಂತ ಬಂದ್ರೆ ಹೊರೆ ಹೊರಲೇಬೇಕು, ನಮ್ಮ ಹಣೆ ಬರ ನೋಡಿ. ಹಾಂ, ಕಟ್ ಮಾಡಿ ಕಟ್ ಮಾಡಿ. ಈ ಥರ ಎಲ್ಲ ಮಲ್ನಾಡ್ ಕಡೆ ಇರ್ತದೆ ಹೊರ ಕಟ್ಟೊತ್ತಿಗೆ ಹೊರತ್ತಿಗೆಲ್ಲ. ಬನ್ನಿ, ಒಂದು ದಾರಿ ತಗೊಂಡೋಗುವ ನಾವು.
1, 2, 3, ನಾಳೆಗೆ ಇನ್ನೊಂದು ಎರಡು ಬರ್ತಾವ ಅಂತ.
ಹಾಂ, ಹೊಡೆಬಿಟ್ಟು ಎತ್ತುಗಳ
ಎರಡು ಮನೆ ಸರಿ ಆಗ್ತದೆ.
ಕೊಟ್ಟು ತಂದ ಮಾಡಿ ಹೂಡ್ಬೇಕು ಅವನು. ನೋಡಿ, ಮೊದಲೆಲ್ಲ ಹೊರೆ ಹೊತ್ಕೊಂಡು ಬೇಗ ಓಡ್ತಾರೆ ಅಂತ ಹೇಳಿ ತೂಕದ ಹೊರೆ ಕಟ್ತಿದ್ರು. ನೋಡಿ, ಹಿಂಗೆ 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 ಹೋದ್ರೆ ಭತ್ತ ಉದುರ್ತದೆ, ಹಂಗಾಗಿ ಹೊರೆ ತೂಕ ಕಟ್ತಿದ್ರು. ಈಗ ಸ್ವಲ್ಪ ಹಗುರ ಉಂಟು ಅಲ್ಲ ಸರ್ ಹೆಸ್ರೆ?
ಹೌದೌದು.
ಹಾಂ, ಮತ್ತೆ ಇನ್ನೊಂದು ಕಾರಣ ಎಂತಂದರೆ, ಈ ಭೂಮಿ ತಾಯಿಗೆ ಪೆಟ್ಟಾಗಬಾರ್ದು ನಡ್ಕೊಂಡು ಹೋಗೋತ್ತಿಗೆ ಅಂತೇಳಿ ನಿಧಾನ ನಡೀತಿದ್ರಂತೆ ಅವಾಗ. ಬಟ್ ನನ್ಗೆ ಗೊತ್ತಿರೋ ಪ್ರಕಾರ ಇದು ಭತ್ತ ಉದುರಬಾರ್ದು ಅಂತ ಹೇಳಿ ತೂಕ ಕಟ್ತಿದ್ರು. ಹತ್ತು ಬರೀ ಗ್ಯಾಪ್ ಉಂಟು. ಹಾಂ, ಮದಿ ಮದಿ.
ಏನು ಮಾಡಿ?
ನೋಡಿ ಪ್ರತಿಮಕ್ಕ ಹೆಂಗ್ ಹತ್ತಾರ ಅಂತ ಹೇಳಿ. ಹೋಗ್ಲಿ ಹೋಗ್ಲಿ.
ಅದು ಆಗೋ ಡೌಟ್ ಅವ್ರ ಕೈಲಿ.
ಅಡ್ಡ ಬಿದ್ದರೆ
ಅಲ್ಲಿ ನಂಗೆ ಮೇಲೆ ಹೊತ್ಕೊಂಡು ಹೋಗ್ತೀಯಲ್ಲ, ಹಿಡೀತಲ್ಲಿ ಅದು ಹಿಡಿತಿ ನಂಗೆ ಆಗಲ್ಲ ಅಲ್ಲಿ.
ಅದು ಅಲ್ಲಿ ಹೊಲ ಉಂಟು ಅವ್ರದ್ದು.
ಇದ್ರ ಬಿಡುದು ಮಸಾಲೆ ಮಾರು ಕಳ್ಸೋದು.
ಅದ್ರಾಗ ಹೆಂಗಸು, ನಂಗೊಂದು ಇನ್ನೊಂದು ಹೆಂಗಸು.
ಮತ್ತೆ ನಾವು ಹತ್ತೀನಿ, ನಂಗೆ ಗೊತ್ತದೆ.
ಹಾ, ನಾನು ಹಿಡಿತೀನಿ, ಮರ್ಯಾದೆ ಬಿಡಿಸೋದು ನಾನಿದ್ದೀನಿ, ಏನು ಹೆದರುದೇ ಬೇಡ.
ನಿಮ್ಮ ಮೇಲೆ ಹೋಗು.
ಇನ್ನೊಂದು ಸ್ಟೆಪ್.
ಹೋಯ್ ಹೋಯ್.
ಹಾ, ಅಷ್ಟೇ.
ಕಲಿ ಹೋಗ್ ಮತ್ತೆ.
ಕಮ್ಮಿ ಏನಿಲ್ಲ.
ಅಲ್ಲ, ಮಹಿಳೆಯರು ನಮ್ಮಷ್ಟೇ ಸಬಲರು.
ಮತ್ತೆ ಸಬಲರು.
ಅದೇನು ಜೀವನದಲ್ಲಿ ಕಡಿಮೆ ಇಲ್ಲ, ಈಗೆಲ್ಲ ಒಂದು 20-23 ವರ್ಷ ಆಗ್ಬೋದು. ಹುಡುಗಿ ಇದ್ದಾಗಿದೆ.
ಇನ್ನೊಂದು ಮದುವೆ ಮಾಡಂಗೆ ಅಲ್ಲ.
ಆಗಿರ್ಬೇಕಲ್ಲ.
ಹಾಗರ್ಬೇಕಲ್ಲ.
ಈ ಗಾಡಿಗೆ ಎಷ್ಟೊಂದು ಆಗ್ತಂತೆ?
ಸುಮಾರು ಆತು ಈಗ.
ಲಾಸ್ಟ್ ಹೊರೆ, ಇನ್ನೊಂದ್ ಎರಡು ಹೊರೆ ಉಂಟಲ್ಲ,
ಹೌದು.
ರಥ ಹೊಡೆದಂಗೆ ಆಗಿದೆ.
ಹತ್ತ ಬೇಗ.
ಹಾ, ಉಂಟು ಈ ಕಡೆ.
ನೋಡಿ, ಇನ್ನೊಂದು ಹಗ್ಗ ಹಾಕೋದು, ಹೋಗೋದೆ ಸೀದಾ ಕಣಕ್ಕೆ. ಇದು ಲಾಸ್ಟ್ ಹೊರೆ.
ಹಾ, ಬನ್ನಿ, ಸ್ವಲ್ಪ ದೂರ ಮಾಡ್ಬೇಕು ಈ ಕಡೆ.
ಹಲೋ,
ಮೊದಲೆಲ್ಲ ಇಷ್ಟು ಎತ್ತರದ್ದು ಕುದುರೆ ಹಾಕ್ತಿದ್ರು, ಇವಾಗಲೂ ಹಾಕ್ತಾರೆ ಒಂದೊಂದು ಕಡೆ. ಈ ಜಾತ್ರೆ ಕಳೆದೆಲ್ಲ ಮಾಡ್ತಿದ್ರು ಒಕ್ಲಾಟ. ಈಗ ಹಂಗಿಲ್ಲ, ಮಷಿನ್ ಕೊಯ್ಲು, ಟ್ರ್ಯಾಕ್ಟರ್ ಒಕ್ಲಾಟ, ಕೂಡಲೇ ಕೂಡಲೇ ಎಲ್ಲ. ಬಂದು ನಿನ್ನ ಕಣಕೋಣ ನೋಡಿ, ಇದೇ ಕುದುರೆ. ಇದು ಕುದುರೆ ಹಾಕೋದು ಭಾರಿ ಕಷ್ಟ, ಗೊತ್ತಿದ್ದವ್ರು ಮಾತ್ರ ಕುದುರೆಗೆ ನಿಲ್ತಾರೆ ನಮ್ಮ ಕಡೆ. ಈ ತಳ ಹಿಡಿದು ಚೆನ್ನಾಗಿ ನೀಟಾಗಿ ತಳ ಹಿಡಿದ್ರೆ ಮಾತ್ರ ಈ ಥರ ಕುದುರೆ ಹಾಕೋಕೆ ಸಾಧ್ಯ. ಇದು ಸ್ವಲ್ಪ ಹಿಂಗಾಗಿದೆ, ಇನ್ನು ಅಗ್ಲ ರೌಂಡಾಗಿ ಹಾಕ್ತಾರೆ. ಇಡೀ ಅರ್ಧ ಕಣಕ್ಕೊಂದು ಕುದುರೆ ಬರ್ತಿತ್ತು ಮೊದಲೆಲ್ಲ. ಮತ್ತು ಕುದುರೆ ಹಾಕಿದರೆ ಒಂದು ತಿಂಗಳು ಬಿಟ್ಟು ಅಥವಾ 15-20 ದಿನ ಬಿಟ್ಟು ಒಕ್ಲಾಟ ಮಾಡ್ತಿದ್ರು ಮೊದಲೆಲ್ಲ. ಈಗ ಇಲ್ಲಿ ಒಂದು ಮನೇಲಿ ಮಾತ್ರ ಕುದುರೆ ಹಾಕಿದ್ದಾರೆ, ಮತ್ತೆಲ್ಲ ಡೈರೆಕ್ಟ್ ಮಷಿನ್ ಅದು ಇದು ಅಂತ ಎಲ್ಲ ಹೊಡೆಸ್ಬಿಟ್ಟಿದ್ದಾರೆ. ಕುದುರೆ ಒಂದು ತೋರ್ಸೋಣ ಅಂತ ಇತ್ತು, ಬೇರೆ ಎಲ್ಲೂ ಸಿಗಲಿಲ್ಲ. ಇದೊಂದು ಮನೇಲಿ ಇತ್ತು ಕುದುರೆ, ನಮ್ಮ ವಿಜೇಂದ್ರ ಗೌಡ್ರ ಮನೇಲಿ. ಮತ್ತು ಬೇರೆ ಎಲ್ಲೂ ಕುದುರೆ ಹಾಕಿಲ್ಲ, ಅಲ್ಲೊಂದು ಕಡೆ ಹಾಕಿದರೆ ಅಲ್ಲಿ ಹೋಗಕ್ಕೆ ಟೈಮ್ ಆಗಲ್ಲ. ಹಾಗಾಗಿ ಕುದುರೆ ಒಂದು ತೋರ್ಸೋಣ ಅಂತ ಬಂದೆ ಇಲ್ಲಿಗೆ. ಇದರಲ್ಲಿ ಎಷ್ಟು ಹೊರೆ ಇರ್ಬೋದು ನಿಶಣ?
ಒಂದು 300
ನೋಡಿ, 300 ಹೊರೆದು ಕುದುರೆ ಇದು. 300 ಹೊರೆ, ಒಂದು 400 ಹೊರೆದೆಲ್ಲ ಕುದುರೆ ಹಾಕ್ಬೋದಲ್ಲ ಹೈಟು.
460 ಹಾಕ್ಬೋದು ಹೈಟು.
ಒಳ್ಳೆ ತೇರ್ ನೋಡ್ದಂಗೆ ಆಗ್ತಿತ್ತು ಮೊದಲೆಲ್ಲ ಕುದುರೆ. ಇವಾಗ ಕುದುರೆ ಹಾಕೋರಿಗೆ ಭಾರಿ ಕಡಿಮೆ, ಕುದುರೆನೇ ಹಾಕಲ್ಲ ನಮ್ಮ ಕಡೆ ಎಲ್ಲ. ಅವತ್ತೇ ಒಕ್ಲಾಟ, ಅವತ್ತೇ ಹೊರೆ ಎಲ್ಲ.
ಈಗ ಸ್ವಲ್ಪ ಏಣಿ ಹಿಡಿ ಮಾರ್ರೆ. ಇದು ನಾನಲ್ಲಿ ಕೂತು ಕರೆಕ್ಟ್ ಹಿಡಿತೀನಿ.
ಬೇಡ ಬೇಡ ಮಾರ್ರೆ. ಹಾಂ, ಅಲ್ಲಿ ಏನಾಗಿದೆ?
ಎಂತಾಗಿದೆ ಅಲ್ಲ?
ಚಾಕ್ಲೇಟ್ ತಿನ್ನೋದು.
ಅಲ್ಲಿ ತಿಂದಿದ್ದಾ? ಹುಳ ತಿಂದಲ್ಲ ನೋಡಿ. ಅಲ್ಲಿ ಲೋಡ್ ಮಾಡಿದಂಥ ಹರಿನ ತಂದು ಇಲ್ಲಿ ಹಾಕೋದು. ಅಲ್ಲಿ ಟ್ರ್ಯಾಕ್ಟರ್ ಲೋಡ್ ಮಾಡಿದ್ವಲ್ಲ, ಅದನ್ನ ಇಲ್ಲಿ ಹಾಕ್ಬೇಕು ಕಾಣಕ್ಕೆ. ನಮ್ಮ ಕಡೆ ಇದನ್ನ ಕಾಣ ಅನ್ನೋದು, ತುಳುವಲ್ಲೂ ಕಾಣ ಅಂತಾನೆ ಹೇಳ್ದಾರೇನ್ರಿ?
ಕಣಕ್ ಪಾಡ್ ನಾನು
ಹಾಂ, ಅಲ್ಲಿ ತಂದು ಹಾಕಿ ನೀಟಾಗಿ ಹರಡಿ. ಮೊದಲು ಕೋಣ ಮತ್ತು ರೌಂಡ್ ಗಲ್ಲು, ರೌಂಡ್ ಗಲ್ ಇಲ್ಲಲ್ಲ ಇಲ್ಲಿ?
ಎಲ್ಲ ಒಂದಿಲ್ಲ
ಹಾಂ, ರೌಂಡ್ ಗಲ್ಲಲ್ಲಿ ಮಾಡ್ತಿದ್ರು, ಈಗ ಇಲ್ಲ. ಇವಾಗ ಫುಲ್ಲು ಟ್ರ್ಯಾಕ್ಟ್ರಲ್ಲೇ ನಮ್ಮ ಕಡೆ. ಆ ಮಷೀನಲ್ಲಿ ಮಾಡ್ತಿದ್ರು, ಮಷೀನ್ ಇಲ್ಲಿಗೆ ಬರಲ್ಲ ಆಯ್ತು ಮನಜನ.
ಮಿಷಿನ್ಗೆಲ್ಲ ಖರ್ಚು ಜಾಸ್ತಿ,
ಭಾರಿ ಖರ್ಚು ಮತ್ತು ಸಣ್ಣ ಸಣ್ಣ ರೋಡಲ್ಲ ಇಲ್ಲಿ, ಗದ್ದೆ ಗಿದ್ದಿಗೆಲ್ಲ ಇಳಿಯಲ್ಲ.
ಗದ್ದೆ ಪಸೆ ಜಾಸ್ತಿ, ಸ್ವಲ್ಪ ನೀರಿನ ಅಂಶ ಜಾಸ್ತಿ, ಗದ್ದೆಗಳಿದ್ರೆ ಆಗಲ್ಲ.
ಮೆಲ್ಕೋಗ. ನೋಡಿ, ಇನ್ನು 60 ಹೊರೆ ಹಾಕ್ಬೇಕು ಇದಕ್ಕೆ. ಇದ್ರ ಆಲ್ರೆಡಿ ಎಷ್ಟುಂಟು ಮನಜನ?
ಅದರಲ್ಲಿ 90 ಹೊರೆ ಇದೆ ಈಗ.
ಈಗ 90 ಹೊರೆ ಹಾಕಿದೆ, ಇನ್ನು 60, ಅಲ್ಲಿಗೆ 150 ಹೊರೆ. ನಮ್ಮದು 200 ಹೊರೆ ಹಾಕಿದ್ದು.
200 ಹಾಕಿಲ್ಲ ಅಂದರೆ ಸ್ವಲ್ಪ ಸಣ್ಣ ಕಟ್ಟಿದ್ದಾರೆ.
ಹಾಂ, ಒಂದೇ ಹಡ್ಲು. ನೋಡಿ, ಬಂತು ಲೋಡು. 2 ಕಿಲೋಮೀಟ್ರ್ ಸುತ್ತೊಡೆದು ಈಗ ಬಂತು. ನೀನು ಟೀಚರಿಗೆ ತೋರಿಸ್ತಿದ್ ನೋಡಿ ಅವತ್ತಿದ್ನ ನೋಡು, ಬರುಕೊಡ್ತೀನಿ ಇಲ್ಲಿ ಈಗ.
ಅವ್ನು ಎಳ್ಕ ಬತ್ತಮ್ಮ ಅವನ್ನ ಟ್ರ್ಯಾಕ್ಟರ್ ಅಡಿ ಹೋಗಿ ನೋಡ್ಕ ಹೆಚ್ಚಿ ಬರ. ಎಂತ ಮಾಡೋದು ಇವತ್ತು ನಾವು? ಒಕ್ಲಾಟ ಮಾಡೋದೇನ? ಹಾಂ, ಏಯ್ ಮಾರ ಇಲ್ಲಿ ಎಂತ ಒಕ್ಲಾಟ ಮಾಡೋದಾ? ನೀ ಮಾಡಿದೆ ಒಕ್ಲಾಟ ನಿನ್ನೆ? ಇಲ್ಲ, ಅದೇನ
ನೀರು ಬರ್ಲೇನೆ?
ಯಾಕೆ ಒಕ್ಲಾಟ ಮಾಡಲ್ಲ ನೀನು?
ಇಲ್ಲ.
ನಾವೆಲ್ಲ ರೌಂಡ್ ಕಲ್ ಕಟ್ಟಿ ಎಳ್ತಿದ್ವು ಗೊತ್ತಾ ಕೈಲಿ. ನೀನು ಹೇಳಿದಿಲ್ಲನಾ? ಯಾಕೆ ಆಗಲ್ಲ ನಿಂಗೆ? ಹಾಂ.
ಕೈ.
ಹಾಂ.
ಕೈ.
ಕೈಗೆ ಎಂತಾಗಿಲ್ಲ? ಇದು ಎಂತದ ಉಗುರು ತಿಂದು ತಿಂದು ಹಿಂಗಾಗಿದ? ಎಂತಾಗಿದೆ ಉಗುರು?
ನೋವಿದೆ.
ಪೆಟ್ಟಾಗಿದಾ? ನಾನು ಅಕ್ಕ ಎಲ್ಲದಳು?
ಅಕ್ಕ ಹೊಡೆದಿದ್ದು.
ಯಾವ ಅವಳು ಹೊಡೆದಿದ್ದು? ಕರಿ ಅವಳು. ನಾನು ಹೊಡ್ಲಿ ಹಾಕಿ ನಾಲ್ಕು ಬಿಡೋಣ. ಹತ್ರ ಬಡ ಇತ್ಲ ಬಾ.
ಹೋಗೋಣ ಬಂದ.
ಹುಡುಗರು ಭಾರಿ ಪೋಖ್ರಿ ಮಾಡ್ತಾವ ಮಾರ್ರೆ, ನಾವೆಲ್ಲ ಹಿಂಗಿರಲ್ಲ. ಓಹೋ, ಹಾ ರೈಟ್ ಬಾಯ್. ಕೂದಲು ಇಳಿತೇನ ನಿಂದು ಸರ್ತಾಗಿದ್ದು?
ಇಲ್ಲ.
ಇಲ್ಲ, ಅದಕ್ಕೆ ಎಂತ ಮಾಡೋ ಗೊತ್ತಾ? ಆ ಬಿಸಿ ಬೂದಿಗೆ ತಲೆದ್ದು ಹೋಗಿ ಸರ್ತಾಗಿದ್ದೆಲ್ಲ ಸರಿ ಆಗ್ತದೆ. ಅದ್ದ.
ಚಾಲಿ ಇಲ್ಲೇ ಲೋಡ್ ಮಾಡ್ತೀನಿ. ಅದೇ ಹೇಳಿದ್ದು ನಾನು. ಬೈ ಲಾಗೌಟ್ ಹಾಕು. ಏನಾ ಸಮಯ?
ಅಲ್ಲ ಮನಜಣ್ಣ, ಕೈಲಿ ಬಿಸಾಡ್ಕಲ್ಲ.
ಇದು ಕೈಲಿ ಬಿಸಾಕೆ ಭಾರಿ ಕಷ್ಟದ ಕೆಲಸ, ಇದು ಸುಲಭದ ಕೆಲಸ.
ಹ್ಞೂ,
ಇದು ಹಿಂಗೆ ಬಿಸಾಕೆ ಸುಲಭದ ಕೆಲಸ. ಕೈಲಿ ತೋಲ್ ಬರ್ಬೇಕು.
ನೆರೆಯಲ್ಲಿ.
ಇದು ಒಂದುವರೆ ನಾಲ್ಕು ಸರಿ ಹೋದ್ರೆ ಒಂದೂವರೆ ಬಿದ್ದಾಯ್ತು.
ಹಾಂ,
ನೋಡಿ ನೋಡಿ ಆಗೋಯ್ತು ಒಂದುವರೆ.
ಅಣ್ಣ, ನನ್ ಕೂಡ ಎಲ್ಲ ಹಗ್ಗನ ನಾನು ತೋರಿಸ್ತೀನಿ.
ಇದು ಹಿಂಗೆ ಆಯ್ತು. ಕೈಲಿ ಸುಮಾರು ಸರಿ ಕೆಲಸ ಮಾಡ್ಬೋದು.
ಮಾವ, ನಾನು
ಉರಿ ಬೇರೆ.
ಹಾಂ, ಕೈಯೆಲ್ಲ ಬಡಿತದೆ.
ಹಾಕಂತೀನಿ ಹಗ್ಗದ ಮೇಲೆ. ಆಮೇಲೆ ನಾನು
ಇದು ನೆರೆಕೋಲ ನೋಡಿ, ನಮ್ಮ ಕಡೆ ನೆರೆಕೋಲ ಇದೆ.
ಹಾಂ,
ಹಂಗ ಹಾಕ, ಹಂಗ ಹಾಕ, ಹಾಗ.
ಇದು ಪಸಿಯಾ?
ಆ ಕಡೆ ಒಂದುಂಟು.
ಇದು ಪಸಿ ಅದು.
ಹ್ಞೂ,
ಇದು ಯಾಕೆ ಹಾಕಿದ್ದಂತ ಗೊತ್ತಾ?
ಇದು ಜಾರ್ತದಂತನ
ಇದು ಜಾರ್ತ ಅಂತ ಇದಕ್ಕೊಂದು ಪ್ಯಾಕಿಂಗ್ ನಮ್ದು.
ಮನಜಣ್ಣ, ಮೊದಲು ಹೆಂಗಾಗ್ತಿತ್ತು ಒಕ್ಲಾಟ ಎಲ್ಲ?
ಹಾಂ, ಮುಂಚೆಲ್ಲ ಒಕ್ಲಾಟ ಅಂದರೆ ಗದ್ದೆ ಅಂದರೆ ಭಾರಿ ಜನಗಳಿಗೆ ಇಂಟ್ರೆಸ್ಟ್ ಇತ್ತು.
ಹಾಂ
ಆಗ ಗದ್ದೆ ಕೊಯ್ಲು ಅಂದರೆ ದಿನಕ್ಕೊಂದು ಮನೆ ಕೊಯ್ಲು, ದಿನಕ್ಕೊಂದು ಮನೆ ಒಕ್ಲಾಟ, ಹೊರೆ ಹೊರೆ.
ಹಾಂ ಹಾಂ ಹಾಂ,
ಈಗೇನಾಗಿದೆ, ಮಿಷನ್ ಬಂದ್ಕೊಂಡು ಒಬ್ಬೊಬ್ಬರದೇ ಒಕ್ಲಾಟ, ಒಬ್ಬೊಬ್ಬರದೇ ಕೊಯ್ಲು.
ಅದೇ ಒಳಗಾಳಿಲ್ಲ ಎಂತಿಲ್ಲ, ಹಂಗಾಗಿದೆ ಈಗ.
ಪುರ್ಸೊತ್ತಿಲ್ಲ, ಒಳಗಾಳ್ಗಿಲ್ಗಳು ಏನಿಲ್ಲ ಈಗ. ನಂದು ನಂದು ಅನ್ನೋದೇ ಆಗಿದೆ ಈಗ.
ಒಳಗಾಳಿಲ್ಲ ಹೊರಗಾಳಿಲ್ಲ ಅಲ್ಲ ಗುಂಡಣ್ಣ?
ಹೊರಗಳಿಲ್ಲ, ಏನಿಲ್ಲ ಈಗ.
ಗುಂಡಣ್ಣ ಒಳಗಾಳೆಲ್ಲ ಭಾರಿ ಮಾಡ್ತಿದ್ನಂತೆ ಆಗಾಗ, ಈಗ ಏನಿಲ್ಲ ಅಲ್ಲ.
ಈಗ ಏನಿಲ್ಲ ಒಂದು. ಹಾಂ, ಮತ್ತೆ ಹುಣಸೆ ಮರ ಹೂ ಬರತ್ತಿ ಹೋಗ್ತಿದ್ರಂತೆ ಹಿಂದಿನ ಕಾಲದ ಕುತ್ರೆ ಹಾಕಿ.
ಹುಣಸೆ ಮರ?
ಹುಣಸೆ ಮರ ಹೂ ಬರತ್ತಿಗೆ ಹೋಗ್ತಿದ್ರಂತೆ ಹಿಂದಿನ ಕಾಲದಾಗ.
ಹಾ ಹಾ ಹಾ
ಈಗ ಈಗ ಅದ ಹಾ ಹಾ
ಕುತ್ರೆ ಹಾಕಿಟ್ಟ ಕುತ್ರೆ ಹಾಕಿಟ್ರೆ ಭತ್ತ ಒದಗಿ ಬರ್ತಿತ್ತಂತ.
ಹಾ ಕುತ್ರೆ ಹಾಕಿದ್ರೆ ಭತ್ತ ಒದಗಂತೆ.
ಹಾ.
ಹಂಗೆ. ಈಗ ಹಾ
ಅಲ್ಲ, ಈಗಿನ ಒಕ್ಲಾಟಕ್ಕೆ ಎಲ್ಲ ಸೀಸನ್ ಇಲ್ಲ.
ಈಗ ಇಲ್ಲ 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 ಇಲ್ಲ, ಇದು
ಈಗ ಸೀಸನ್ ಪ್ರಕಾರ ಯಾವ್ದು ನಡೀತಿಲ್ಲ ಇವತ್ತೇ.
ಇವತ್ತು ಮಾಡಿದ್ ಇವತ್ತೇ. ಹ್ಮ್. ಮತ್ತೆ ಸಮಸ್ಯೆ ಅಂದ್ರೆ ಏನ್ ಗೊತ್ತಾ, ಕಾಫಿ ಸೀಸನು, ಅರ್ಥ ಆಯ್ತಾ?
ಹಾ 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 ಹೌದೌದು.
ಕಾಫಿ ಒಳ್ಳೆ ರೇಟು.
ಹಾ,
ಈ ಗದ್ದೆ ಕೆಲಸ ಬಿಸಿಲಾಗೆ ಕೆಲಸ ಮಾಡಕ್ಕೆ ಯಾರು ಬರಲ್ಲ.
ಬರಲ್ಲ ಬರಲ್ಲ.
ಹಂಗಾಗಿ ನಮ್ಗೆ ರೈತರಿಗೆ ಸ್ವಲ್ಪ ಕಷ್ಟ ಆಗಿದೆ.
ಹೌದು.
ಸರ್ಕಾರ ನಮ್ ಕಡೆ ನೋಡ್ತಾ ಇಲ್ಲ, ಏನ್ ಮಾಡೋದು ನಾವು?
ಹ್ಮ್. ಕಷ್ಟ ಹೇಳಿ ಹೇಳಿ ಪರಣಿ ಸುಖ ಇಲ್ಲಲ್ಲ.
ಅರಣ್ಯ ಸುಖ ಇಲ್ಲ, ಅದು ಹೋಗಿರ್ತದೆ.
ಅಲ್ಲ, ಇವನಿಗೆ ಗುಂಡಣ್ಣಗೆ ಇದು ಗೃಹಲಕ್ಷ್ಮಿ ಯೋಜನೆ ದುಡ್ಡು ಬರ್ತಿತ್ತಂತೆ ಮಾರ್ರೆ.
ಅವನಿಗೆ ಯಾವ ಲಕ್ಷ್ಮಿನೂ ಬರ್ತಿಲ್ಲ. ಹಾ, ಹಿಂಗಾಗಿ ಮಿಷನ್ ವೇಟು. ಮತ್ತೆ ನಮ್ಮ ಏರಿಕೆಲ್ಲ ಆ ಮಿಷನ್ ಎಲ್ಲ ಬರಲ್ಲ.
ಹಾ, ಭತ್ತ ಒಕ್ಕ ಮೆಷಿನ್ ಬರಲ್ಲ, ಇದು ಬರಲ್ಲ.
ಯಾವುದು ಬಯಲ್ಸೀಮೆ ಮಿಷನ್ ಇದಾವಲ್ಲ, ಅವೆಲ್ಲ ನಮ್ಮ ಏರಿಕೆ ಆಗಲ್ಲ.
ಹಾ
ಯಾಕಂದ್ರೆ ಅದು ನಮ್ಮ ಏರಿಯಾಗೆ ಸ್ವಲ್ಪ ಗದ್ದೆ ಎಲ್ಲ ಹೊಸ ಜಾಗ ಬಂದ್ರೆ ಮ್ಯಾಲೆ ಹೋಗಲ್ಲ.
ಹಾ, ನೀರಿನ ಜಾಗ.
ಹಾ, ಹಂಗಾಗಿ ಕುಯ್ಯೋದಕ್ಕೆ ಮಾತ್ರ ನಮ್ಮ ಮಿಷನ್
ಈ ರೋಡ್ ಸೈಡ್ ಎಲ್ಲ ಗದ್ದೆ ಇದ್ರೆ ಆಗ್ತದೆ.
ಆಗ್ತದೆ. ಹಂಗೆ ನಮ್ಮ ಜೀವನ ಹಂಗೆ.
ನೋಡಿ, ಒಕ್ಲಾಟ ಆಗ್ತುಂಟು. ಮೊದಲು ಕೋಣಗಳು ಹೆಂಗ್ ಸುತ್ತ ಬರ್ತಿದ್ವು, ಸಗಣಿ ಹಿಡಿಯೋಕ್ಕೆ ಇದೇ ಹುಲ್ಲು ತೆಗಿತಿದ್ವು ಅವಾಗ. ಈಗಿಲ್ಲ. ನೋಡಿ, ಒಂದ್ಸರಿ ಹೋಗೋದಕ್ಕೆ ಭತ್ತ ಎಷ್ಟು ಉದುರಿದೆ. ಟ್ರ್ಯಾಕ್ಟ್ರಲ್ಲಿ ಜಾಸ್ತಿ ಗೊತ್ತಾಗಲ್ಲ. ನೋಡಿ, ನಮ್ಮ ಭಾವ ತಗೊಂಡ, ನಮ್ಮ ಭಾವ ನೋಡಿ ಕಾರ್ ಓಡ್ಸಕ್ಕಿಂತ ಮುಂದೆ ಮಾಡ್ತಾನೆ, ಟ್ರ್ಯಾಕ್ಟರ್ ಕೊಟ್ಟು ಎಳಿತಾನೆ. ಟ್ರ್ಯಾಕ್ಟ್ರಲ್ಲಿ ಚೆನ್ನಾಗಿ ಹೊಡಿಲಿಲ್ಲ ಅಂದರೆ ಹುಲ್ಲು ಹಿಡಿಯೋಕ್ಕಾಗಲ್ಲ. ಅದೊಂದು ಪ್ರಾಬ್ಲಮ್, ಮೈನ್ ಪ್ರಾಬ್ಲಮ್. ಒಂದೇ ನಾಲ್ಕು ಆಪಜಿ ಲೋಡ್ ಅಣ್ಣ ಎಂಜಾಣಲ್ಲ ಕೊನವಲ್ಲಿ.
ನೆಟ್ಟ ಲೋಡ್ ಗಾಡಿ ಹಾಕ್ಲಿಕ್ಕೆ ನೆಟ್ಟ ಹಾಕಾರ ಆಬ್ಜಿ ಎಂಚಲ ಕೊನೋಲಿ ಎಂಚಲ ಗೇರ್ ಅವಾಯ್ಡ್ ಮಲ್ತೊಂದಲ್ಲ ಪೋಲಿ ಒಂದೇ ಟಂಚರ್.
ಹಾಂ, ಇದು ಕಡಿಮೆ ಹಾಕಿದ್ದಲ್ಲ ಆಯ್ತಣ್ಣ, ಆಯ್ತಣ್ಣ, ಇದು ಕಡಿಮೆ ಹಾಕಿದ್ ನಾವು.
ಹಾಂ ಹಾಂ
ಕೂತು ಇಷ್ಟ ಹತ್ರ ಹಾಕ್ತಾರಲ್ಲ.
ಹತ್ರ ಆವಾಗ ಬೇಟಿ ಒಕ್ಕಲಾಟ ಆಗ್ತಿತ್ತು.
ಹಾಂ ಹಾಂ
ಮಧ್ಯೆ ಬೇಟಿ ನಿಲ್ಲಿಸಿ ಒಂದು 8-10 ಕೋಣ ಎತ್ತುಗಳು ಕಟ್ಟೋದು.
ಹಾಂ
ಅವಾಗ ಸಾಮಾನ್ಯ ಒಂದು 8 ಹತ್ತಿರದ 15 ಅಡಿ ಎತ್ತರ ಇರ್ತದೆ ಹೊಡ್ಲು.
ಹಾಂ ಹಾಂ ಹಾಂ
ಈಗ ಹಂಗೆ ಹಾಕ್ತೀವಿ.
ಹಾಂ.
ಮತ್ತೆ ವರ್ಷ ಹಾಕೋದು ದೊಡ್ಡದಲ್ಲ, ಸಾಯಂಕಾಲ ಎಲ್ಲ ಕ್ಲೀನ್ ಮಾಡ್ಬೇಕಲ್ಲ.
ಹೌದೌದೌದು.
ಫುಲ್ ಹಿಡಿಯಕ್ಕೆ ಜನನೂ ಬರಲ್ಲ ಈಗ ಗದ್ದೆ ಕೆಲಸ ಅಂದ್ರೆ ಯಾರು.
ಹಾಂ ಹೌದು, ಈಗ ಮತ್ತೆ ಎಲ್ಲ ಕಡೆ ಒಂದೇ ಸರಿ ಒಗ್ಲಾಟ ಆಗಿ ಜನಗಳಿಗೆ ಭಾರಿ ಹಿಂಸೆ ಆಗಿದೆ.
ಹಾಂ, ಹಂಗೆ ಜನಗಳಿಗೂ ಹಿಂಸೆ, ಎಲ್ಲಿಗೆ ಹೋಗೋದು ಎಲ್ಲಿಗೆ ಬಿಡೋದು ಅಂತ.
ಹೌದು, ನೋಡಿ ಆಲ್ಮೋಸ್ಟ್ ಭತ್ತ ಉದುರ್ತಾ ಬಂತು.
ಭತ್ತ ಬಿದ್ದಿಲ್ಲ ಇಲ್ಲಿ.
ಹಳೆ ಸೇಡ್ ಗಿಡ ಎಲ್ಲ ಇದ್ದು ಹತ್ತಿಗೆ ನೋಡ್ಕೊಳ್ಳಿ ಸ್ವಲ್ಪ.
ಹಾಂ, ಎಲ್ಲ ಕಲಿತಾ ಇದ್ದಾರೆ ಡೈಲಿ.
ಆಲ್ಮೋಸ್ಟ್ ಹಳ್ಳಿ ಬದಿ ಹುಡುಗರೆಲ್ಲ ಹಿಂಗೆ ಕಲಿಯೋದು.
ಹಾಂ,
ಇವಪ್ಪ ಯಾಕೆ ಕಲೀಲ್ಲಪ್ಪ ಎಂತದ್ದು?
ಕಲ್ತಾನೆ.
ನಮ್ಗದು ಆಗಲ್ಲ. ನಾವು ಸಣ್ಣಲ್ಲಿಂದ ಕಲ್ತಿದ್ರೆ ಆತತ್ತು, ಈಗ ಆಗಲ್ಲ ವಯಸ್ಸಾದ್ಮೇಲೆ.
ಅದೇನಾಗಲ್ಲ. ಹಾ ಹಾ, ಭಾರಿ ವಯಸ್ಸಾಗ್ಯದಲ್ಲ.
ಗಡ್ಡೆ ಎಲ್ಲ ಹಣ್ಣಾದು.
ಹಾ, ಭಾರಿ ವಯಸ್ಸಾಗ್ಯದ ನಿನ್ಗೆ. ನೋಡೋಣ ಎಂತ ಬೇಕು ಬೇಕಂತಿ ಸಾಯಂಕಾಲ.
ಸಾಯಂಕಾಲ ಅದು ಬೇಡ ನಮಗೆ, ಈ ತರ ಹೀಟ್ ಆದ್ರೆ.
ಒಂದು ರೌಂಡ್ ಆಯ್ತಾ? ಒಂದು ರೌಂಡ್ ಆಗಿದೆ. ಈಗ ಕೊಡಕೆ ಹಾಕೋದು. ಒಂದು ರೌಂಡ್ ಆಯ್ತು, ಒಂದು 10 ನಿಮಿಷ. ಇದನ್ನೀಗ ಕೊಡಕೆ ಹಾಕ್ಬೇಕು. ಕೊಡಕೆ ಹಾಕೋದಂದ್ರೆ ಮಗ್ಚಿ ಹಾಕೋದು. ತಕ್ಕಾಳಿ ತಕ್ಕಾಳಿ ನೆರೆ ತಕ್ಕಾಳಿ.
ಆತಪ್ಪ, ನಾವು ಉಳಿನವರ ಒಂದ್ ಕೆಲಸ ಗೊತ್ತಾ, ಇಲ್ಲಿ ಮನೆ ನಾವು ಇಲ್ಲಿ ಬಂದು ಇಲ್ಲೇ ಉಳಿಬೇಕಂತಲ್ಲ, ಯಾರಿಲ್ಲಲ್ಲ.
ಹಾಂ ಹೌದು, ಹಂಗೆ ಕೇಳಿದ್ನಲ್ಲಿ ಪಾಪ.
ತುಂಡು ತಂದಿಯೇನಾ? ಉಳಿತೀವಿ ತುಂಡು ಎಂತ ತಂದ್ಯಾ?
ಕೋಳಿ ಸಾರು.
ಓ, ನಿಂಗೆ ಹಲ್ಲಿಲ್ಲ ಅಲ್ಲ, ಹೆಂಗೆ ತಿಂತಿ ಮರ್ಯಾ?
ಎಲ್ಲಿ ಸೈಡಲ್ಲ ಮತ್ತೆ
ಮತ್ತೆ ದವಡೆಯಲ್ಲಿ
ನಾನು ಏನು ಮಾಡು?
ಮಾಡ ಮಾಡ.
ಆ ಮಾಡ.
ಹಂಗಾರ ತಿಂತೀನಿ.
ಈಗ ಬೇಕಾದ್ರೆ ಸೈಡ್ ಕೂಡ
ನನ್ನ ಕೈಯಲ್ಲಿ
ಇಲ್ಲ ಅಲ್ಲ, ಇದು ಗೊತ್ತಾ?
ಈಗ ಬಾರಿ ಚೆನ್ನಾಗತ್ತ. ನಾನು ಅವಾಗಿಂದ ಒಕ್ಕಿದ್ ಬರ ಇದು.
ನಿಂದ ಬರೀ ಮಾತಾಯ್ತು ಮಾರ, ನೀನು ಇನ್ನೊಬ್ಬರ ಸಾಮಾನಿಗೆ ಕೈ ಹಾಕೋದು?
ಮಾತಾಡ್ಬಾರ್ದು, ಮಾತಾಡ ಸುಮ್ಮನೆ.
ಅದು ನಮಗೆ ನಮ್ಮದೇ ಆಗ್ಬೇಕು, ಅದು ಬೇರೆ ಎಲ್ಲ ಆಗಲ್ಲ ನಮಗದು.
ಬೇರೆ ಹತ್ತಾರು ಆಗುದಿಲ್ಲ.
ಆಗಲ್ಲ ಅಂದ್ರೆ ನಮ್ಗೆ ಒಂದು ಕೈ ಹಿಡಿಸಿದ್ರೆ ಅದೇ ಹತ್ರ ಬೇಕು.
ಎಂತ ಕೊಡ್ಕೆ ಹಾಕುದಲ್ಲ?
ಒಂದು ರೌಂಡ್ ಆದ್ಮೇಲೆ ಅದು ಒಂದೇ ಸರಿ ಉದುರುದಿಲ್ಲಲ್ಲ, ಅದಕ್ಕಾಗಿ ಕುಡಿಕೆ ಹಾಕೋದು.
ಹಾ ಹಾ ಹಾ, ಕೊಡ್ಕೆ ಹಾಕುದು.
ಹಾಂ, ನಾವು ಈಗ ಈ ಕಡೆ ನಾವು ಮರ್ಚ ಹಾಕೋದು ಯಾಕೆ ಗೊತ್ತುಂಟಾ?
ಹಾ
ಇಲ್ಲಿ ನಮ್ಮ ಕಡೆ ಕಣ ಕಡಿಮೆ ಇದೆಯಲ್ಲ, ಅದಕ್ಕೋಸ್ಕರ ಆ ಕಡೆ ಹಾಕ್ಬೇಕು.
ಹಾ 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 ಹಾ. ಓ, ಅಲ್ಲಿ ಆ ಕಡೆಯಿಂದ ಈ ಕಡೆ ಕೊಡ್ಕೋದಲ್ಲ?
ಹಾಂ, ಮತ್ತೆ ಇದು ಕೊಡ್ಕೋದು ಅಂದ್ರೆ ಏನಕ್ಕೆ ಗೊತ್ತಾ? ಕೊಡ್ಕೋದು ಅಂತ ಹೇಳಿ ಭತ್ತ ಅದು ಸೇರ್ತಲ್ಲ, ಅದಕ್ಕೋಸ್ಕರ ಕೊಡ್ಕೋದು ನಾವು.
ಹಾ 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 ಹಾ.
ಈಗ ಮಡಚಿ ಹಾಕೋದು ಯಾಕೆ ಗೊತ್ತುಂಟಾ? ಜಾಗ ಕಡಿಮೆ ಆಗಿದೆ ಇದಕ್ಕೆ.
ಓ, ಇದು ಮಡ್ಚಿ ಹಾಕೋದು, ಆ ಕಡೆಯಿಂದ ಈ ಕಡೆ ಕೊಡ್ಕೋದು.
ಹಾಂ, ಈಗ ಮಡಚಿ ಹಾಕೋದು. ಹಾಂ, ಮತ್ತೆ ಕೊಡ್ಕೆ ಹಾಕೋದು.
ಇನ್ನು ತಿರುಗಿಸ್ಕೊಡಕ್ಕೆ ಅದು ಆಮೇಲೆ ಹೇಳಕ್ಕುಂಟು.
ಯಾವಾಗ?
ಈಗ ಎರಡನೇ ಈಗ
ಹಾ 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 ಹಾ.
ರಿಪೀಟ್ ಬರೋಕುಂಟಿಗೆ.
ಇದು ಈಗ ನಾವು ಆ ಕಡೆ ಹಾಕೋದು ಯಾಕೆ ಗೊತ್ತುಂಟಾ?
ಹಾ
ನಿಮಗೆ ಗೊತ್ತಿದ್ರೆ ನಮ್ಮ ಹತ್ರ ಕೇಳ್ಬೋದು.
ಹೇಳಿ.
ಇಲ್ಲಿ ಈ ಕಡೆ ಜಾಗ ಉಂಟಲ್ಲ, ಇದು ಕಾಡು.
ಹಾ
ಈ ಕಾಡಿಗೆ ನಾವು ಯಾವತ್ತೂ ಹುಲ್ಲು ಭತ್ತ ಹಾಕೋದಿಲ್ಲ. ನಾವು ಯಾವತ್ತೂ ಹುಟ್ಟಲ್ಲಿ ರೈತರಲ್ಲಿ ನಾವು ಒಂದೇ ಒಂದು ಕಾಳು ಭತ್ತ ಅಂತ ಹಾಳು ಮಾಡೋದು ಒಂದು ಪದ್ಧತಿ ಗೊತ್ತಿಲ್ಲ.
ಹಾಳು ಮಾಡೋಕ್ಕಿಲ್ಲ.
ಹಾಳು ಮಾಡಬಾರ್ದು.
ಅದೇ
ಹಾಳು ಮಾಡಿದ್ರೆ ಅವನಿಗೆ ಭತ್ತ ಅಹಂಕಾರ ಅಂತ ಲೆಕ್ಕ.
ಅಂಕಲ್ ಮತ್ತೆ ಇಷ್ಟೆಲ್ಲ ಗೋಳ್ ಬಂದ ಕಾಡಿಗೆ ಹಾಕ್ತಾರ?
ಅದಕ್ಕೋಸ್ಕರ ಈ ರೀತಿ ಮಾಡ್ತೀವಿ ನಾವು.
ಈ ಗುಂಡಣ್ಣಂಗಿದ್ದಾರೆ ಸೋಮಾರಿಗಳು ಏನ್ ಬೇಕಾದ್ರೆ ಮಾಡಿರಲ್ಲ.
ಅವನಿಗೆ ಉದಾಸೀನ ಜಾಸ್ತಿ ಅಲ್ಲ.
ಅದೇ ಹೋತದ ಕಾಣದಾಗೆ ಅಂತೇಳಿ
ಉದಾಸೀನ, ಉಷ್ಣ ಅಲ್ಲ, ಉದಾಸೀನ ಅಂತ ಹೇಳೋದಕ್ಕೆ.
ಅವನಿಗೆ ಉದಾಸೀನ ಹೌದು, ಉಷ್ಣನ ಹೌದು.
ಉಷ್ಣ ಪಕ್ಕ. ಮತ್ತೆ ಕೆಲವ್ರ ಮನೇಲಿ ಏನು ಗೊತ್ತಾ, ಈ ಗೌಡ್ರ ಮನೆಯಲ್ಲ, ಗೌಡ್ರ ಮನೇಲಿ ಒಕ್ಲಾಟ ಮಾಡೋದಕ್ಕೆ ಚಿಕನೇ ಬಿಟ್ಟರೆ ಬೇರೆ ಏನು ಮಾಡೋದಿಲ್ಲ.
ಹಾ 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 ಹಾ
ಅದು ಭಾರಿ ಉಷ್ಣ ಅಂಶ ಇರ್ತದೆ.
ಈ ಕೆಲಸ ಎಲ್ಲ ಮತ್ತೆ ಭಾರಿ ಹೀಟ್ ಅಲ್ಲ
ಹೌದೌದು.
ಅದೇ ಉಷ್ಣ ಹೋಳಿ.
ನೋಡಿ. ಕೊಡ್ಕೆ ಹಾಕೋದು ಈ ತರ.
ಇದೊಂದು ವಾಪಸ್ ಇದೆ,
ಗುಂಡಣ್ಣನ ನಂತರ ಕರೆಕ್ಟ್ ತೋರ್ಸಾಯ್ತಾ?
ಇದು ವಾಪಸ್ಸು, ಇದು ವಾಪಸ್.
ಹಾ ಹಾ
ಇದು ಭತ್ತ ಇಳಿಸೋದು, ಅಕ್ಕಿ ಹಾಕೋದು.
ಇದು ಮರ್ಚಾಕೋದು ಯಾಕಂತ ಗೊತ್ತಲ್ಲ?
ಹಾ
ಇದು ಮರ್ಚಾಕೋದಂತ ಗೊತ್ತಾ? ಇದರಲ್ಲಿ ಭತ್ತ ಸೇರಿರ್ತದೆ.
ಹಾ ಹಾ
ಅದಕ್ಕೋಸ್ಕರ ಭತ್ತವನ್ನು ಇಳಿಸಿ ನಾವು ಈ ತರ ಮಾಡಿ ಹಾಕೋದು.
ನೋಡಿ ಹುಲ್ಲೊಳಗೆ ಭತ್ತ ಹಂಗೆ ಸೇರ್ಕೊಂಡಿರ್ತದಲ್ಲ.
ಹುಲ್ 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 ಕಟ್ಟೋದು.
ಹುಲ್ಲು ಕಟ್ಟರು ಮತ್ತೆ ಸ್ವಲ್ಪ ಎಲ್ಲ ಭತ್ತ ಎಲ್ಲ ಸೇರಿಸ್ಕೊಳ್ತಾರೆ.
ಹಾ
ಅದಕ್ಕೆ ಕ್ಲೀನ್ ಮಾಡಿ ಈ ತರ ಪಡಿಕೆ ಪಡಿಕೆ ಹಿಂಗೆ ಹಾಕೋದು.
ಹಾ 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 ನೀವು ಕೊಡ್ಕೊಟ್ಟಂಗೆ ನಾನು ಹುಲ್ಲು ಹಿಡ್ಕೊಳ್ಳ?
ಇಲ್ಲೂ ಹಿಡಿಬೋದು, ಅಂದ್ರೆ ಇನ್ನೊಂದು ಟ್ರ್ಯಾಕ್ಟರ್ ಬರ್ಬೇಕು.
ಹುಲ್ಲು ಹಿಡಿಯೋದು ಭಾರಿ ವಿಶೇಷ ಇರ್ತದೆ, ಹಂಗಾಗಿ ಸಪ್ರೇಟ್ ಮಾಡಿ ನಾನು ಅಲ್ಲ. ಹ್ಮ್ ಮಾಡ್ಬೇಕು ಮಾಡ್ಬೇಕು. ಮತ್ತೆ
ರಪ್ಪ ಬೇಕಂತ ಶಾಂಪಲ್ ಎರಡು ಕಟ್ಟು ಕಟ್ಬೋದು.
ಈ ಮಧ್ಯೆ ಎಲ್ಲ ಬಿಡ್ಸಕ್ಕಿತ್ತಲ್ಲ, ಹಂಗ್ ಮಾಡಲ್ಲ ಈಗ?
ಮಧ್ಯೆ ಬಿಡಿಸ್ಬೇಕಂದ್ರೆ ಜಾಗ ಇಲ್ಲದಕ್ಕೆ ಮಾತ್ರ.
ನಾವು ಜಾಗ ರೌಂಡ್ ಕಣ ಇಷ್ಟಕ್ಕೆ ಕಣ ಆದ್ರೆ ಮಾತ್ರ ಮತ್ತೆ ಬಿಟ್ಟದು.
ಹಾ ಹಾ ಹಾ
ಇದೆಲ್ಲ ಇದಲ್ಲ ಕಣ ಬಾರಿ ದೊಡ್ಡ ಇದೆ.
ಹೌದು ಸರಿ, ಹಂಗಂತಾರೆ ಚಂದ ಮಾಡಿ ಕೊಡ್ಕಿ. ನಾನು ಸಾಯಂಕಾಲ ಬರ್ತೀನಿ, ನಂಗೆ ಹುಲ್ಲೋಡ್ ಮಾಡಕ್ಕುಂಟು.
ಸಾಯಂಕಾಲ ಉಂಟಲ್ಲ
ಹಾ ಮಾಡ್ಕೊಳ್ಳಿ, ಮತ್ತೆ ಮಾತಾಡೋಣ ಆಯ್ತಾ? ಎಂತ ಸೌಂಡ್ ಅದು?
ಅದು ಒಂದು ನಾವು ಕಣದಲ್ಲಿ
ಅದು ಮ್ಯಾರೇಜ್ ಆಗ್ತಲ್ಲ ಈಗ.
ಒಂದು ತಡಿ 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 ತಡಿ.
ಕೆಲಸ
ಹಾ ಕನ್ನಡ ಕೆಲಸ ಮಾಡತ್ತಿಗೆ
ಮಾಡ್ತೀವಿ, ಒಂದು ಕೋಲಿಗೆ ಒಂದು ಕೋಲ್ ತಾಗ್ತಲ್ಲ.
ಯಾವ್ದು ನೆರೆ?
ಹೌದು, ನೆರೆಕೊಕ್ಕು.
ಹಾ ಹಾ
ನೆರೆಕೊಕ್ಕು ಒಂದು ನಾವು ಬದಲಾಯಿಸಿಕೊಂಟು.
ಈಗ ಚೇಂಜ್ ಮಾಡೋದು.
ಹಾ
ಇದು ಬದಲಾಯಿಸಿದ್ರೆ ಅದರ ಮಿಲಾಸಕ್ಕಿರ್ತದೆ,
ಅಂದ್ರೆ
ಪೆಟ್ಟು ಗಲಾಟೆ ಬರ್ತಲ್ಲ.
ಓಹೋ ಅದೊಂದು.
ಅದಕ್ಕೋಸ್ಕರ ಅನ್ನಪೂರ್ಣೇಶ್ವರಿ ಸಮಾಧಾನ ಮಾಡ್ತಾರಂತೆ.
ಹಾ
ಹೂವಿಗೆ ಅಂದ್ರೆ ಊರಿಗೆ ಕೇಳ್ತಾರಂತೆ.
ಓ ಹುಯಿಲ್ಗೆ ಅಂದ್ರೆ ಅವ್ರಿಗೆ ಕೇಳ್ತದಲ್ಲ,
ಹಾ, ಚೇಂಜ್ ಆದ ಕೂಡಲೇ ಟಕ್ ಅಂದ ಕೂಡಲೇ ಬದಲಾಯಿಸಿದ್ರೆ ಅನ್ನಪೂರ್ಣೇಶ್ವರಿಗೆ ಹೇಳ್ತಾರಂತೆ,
ಕೆಲಸ ಮಾಡ್ತೀನಿ ನೆರೆ ಕೊಲ್ಲ ನಾನು ಹೊಡ್ಕೊಂಡ್ರೆ ಆ ಥರ ಹುಯಿಲ್ಗೆ ಅನ್ಬೇಕು.
ಹೂವಿಗೆ ಅಂತ ಹೇಳಿ ಬದಲಾಯಿಸಿದ್ದು.
ಹಾ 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 ಹಾ
ಅವಾಗ ಗಲಾಟೆ ಗಿಲಾಟೆ ಬರುವುದಿಲ್ಲ ಅಂತ.
ಬೇರೆ ಏನಾದರೂ ವಿಶೇಷ ಉಂಟಾ
ಬೇರೆ ವಿಶೇಷಗಳು ಮಕ್ಕಳದ್ದು ಹೇಳುವಂಥದ್ದು ಏನು ಗೊತ್ತಾ?
ಕೊಕ್ನಾಟದಲ್ಲಿ ಹೇಳುವಂಥದ್ದು? ಹಾ
ಇನ್ನು ವಿಶೇಷ ಅಂತ ಹೇಳಿದ್ರೆ ನಮ್ದು ಇದು ಅರ್ಧ ಪಾಲು ಹಾಕಿದ ಮೇಲೆ ತೆಂಗಿನಕಾಯಿ ಹಾಕೋಕುಂಟು.
ಹಾ ಇದು ಒಳಗಡೆ ಇಡಕ್ಕೆ.
ಹೌದು, ತೆಂಗಿನಕಾಯಿ ಹಿಡ್ಕೊಂಟು.
ಹಾ ಹಾ ಹಾ
ಮತ್ತೆ ಗಂಗೆ ತಂದರಲ್ಲಿ ಹಿಡ್ಕೊಂಟು, ಅದು ಒಂದು ಗಿಂಡಿಲಿ.
ಹಾ ಅದು ರಾತ್ರಿ ನೋಡುದಲ್ಲ ಯಾರು ಸಿಗ್ತದೆ ಅಂತೇಳಿ ಹುಲ್ಲಿಡತ್ತಿಗೆ.
ಹೌದು, ಹಾ, ಅದಕ್ಕೆ ಮತ್ತೆ ಅದ್ರ ಜೊತೆಗೆ ಏನು ಗೊತ್ತಾ, ಗಣಪತಿಗೆ ಅಂತ ನೀರು ಹಿಡ್ಕೊಂಟು.
ಹಾ ಅದು ಹೊಟ್ಲಿಗೆ ಇಡುದಲ್ಲ ಅಲ್ಲ?
ಹಡ್ಲಲ್ಲಿ ನೀರಿಲ್ಲ ಅಂತಂದ್ರೆ ಈ ಉಳಿದ ಭತ್ತ ಕಾಳು ಸಮುದ್ರಕ್ಕೆ ಹೋಗ್ತಂತೆ.
ಓ ಹೋ ಹೋ.
ಅದಕ್ಕೋಸ್ಕರ ಆಗಿ ಅಲ್ಲಿ ನೀರು ಇಡ್ಬೇಕಂತೆ.
ಹಾ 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 ಹಾ. ಅಲ್ಲ, ಇದು ಮೊಕ್ತೆಯಲ್ಲಿ ಹಾಕಾದ್ಮೇಲೆ ಇಡುದಲ್ಲ?
ಇದು ಯಾವತ್ತು ಬಿಸಿಲಾಗಿ ಮುಳುಗಿರ್ತದಲ್ಲ. ಹೌದೌದೌದು.
ಹಾ.
ಯಾಕೆ ಗೊತ್ತಾ, ಅದ್ರ ಮೂರು ಕಾಳು ಭತ್ತ ಇದ್ರೂ ಕೂಡ ಅದನ್ನ ಬಾಯಾರಿಕೆಯಾಗಿ ಸಮುದ್ರಕ್ಕೆ ಹೋಗುತ್ತಂತೆ.
ಹ್ಮ್ ಹ್ಮ್.
ಅದಕ್ಕೋಸ್ಕರ ಅಲ್ಲಿ ಹೋಗಬಾರ್ದು ಅಂತ ಹೇಳಿ ಅದಕ್ಕೆ ನೀರು ಇಡುದು.
ಹಾಗೆ.
ಮತ್ತೆ ಇನ್ನೂ ಒಂದುಂಟು, ನಮ್ದು ಒಕ್ಲಾಟ ಆದ ಕೂಡಲೇ ಸುತ್ತ ಒಂದು ಕಾಲು ಕಟ್ಟೋದು ಅಂತ ಉಂಟು.
ಹಾ ಹಾ
ಆ ಹೊರಗಡೆ ಇದ್ದ ಭತ್ತದ ಕಾಳು ಸಮುದ್ರಕ್ಕೆ ಹೋಗ್ತದಂತೆ, ಉಳಿದ ಭತ್ತ ನಮಗೆ ಸೇರ್ತಂತೆ.
ಹಾ. ನಮಗ್ ಸೇರ್ತದೆ.
ಅದು ನಮ್ಮ ಸಂಪ್ರದಾಯದಲ್ಲಿ ಹಿಂದಿಂದ ಹೇಳಿದರು, ನಮ್ಮ ಅಜ್ಜ ಹೇಳಿದ್ದು.
ಹಾ ಹಾ ಹಾ.
ಇಲ್ಲ, ನಮ್ಮ ಅಜ್ಜ ಹೇಳಿದ್ ನಾ ಕೇಳಿದ್ದು.
ಅವ್ರು ಇದುವರೆಗೂ ನಾನು ಹೇಳಿದಂತೆ ಯಾವ್ದನ್ನೂ ಹೇಳಲ್ಲ, ಎಲ್ಲ ಅಜ್ಜ ಹೇಳ್ಕೊಟ್ಟಿದಂತಾನೆ ಹೇಳೋದು.
ಹೌದು ಹೌದು ಹೌದು. ಹಾ, ಇಲ್ಲ ಇಲ್ಲ, ನನಗೆ ನಮ್ಮ ಅಜ್ಜ ಹೇಳ್ಕೊಟ್ಟಿದ್ದು.
ನಮ್ ಇನ್ ನೆಕ್ಸ್ಟ್ ಯಾರ ಕೇಳಿದ್ರೆ ಹಂಗೆ ಹೇಳುದು, ನಮ್ಗೆ ನಮ್ಮ ಅಜ್ಜ ಹೇಳ್ಕೊಟ್ಟಿದ್ದಂತ. ಏನಾದ್ರೂ ಆಗ್ಲಿ, ಸಾಯಂಕಾಲ ಬರ್ತೀನಿ, ಒಂಚೂರು ಪಸೆ ಮಾಡ್ಬೇಕು ಆಯ್ತಾನ ಸಾಯಂಕಾಲ.
ಎಲ್ಲ ಕಡೆ ನೀರು ಬಿಡ್ತೀನಿ.
ಹಾ, ಇನ್ ಸಾಯಂಕಾಲ ಹುಲ್ಲಿಡಿಯಕ್ಕೆ ಬರೋಣ. ಮತ್ತೆ ಯಾರ್ಯಾರು ವಿಡಿಯೋ ನೋಡ್ತೀರಿ ಎಲ್ಲ ಶೇರ್ ಮಾಡಿ.
ಯಾರಿಲ್ಲಿ ಮಾಡಿದ್ ಹಿಂಗೆ?
ನೀವು ಹುಲಿ ಹಿಡ್ತದೆ ನಿನ್ನ.